ಆ, ಚಿತ್ರಕ್ಕೆ ಇಂತಿಂಥ ಪಾತ್ರಗಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ತುಂಬಾ ಆಸೆಯಿಂದ ಅನ್ಕೊಂಡಾಗ, ಆ, ನಾಣಿ ಸರ್ ಈ ಈ ಪಾತ್ರಕ್ಕೆ ತುಂಬಾ ಚೆನ್ನಾಗಿರ್ತಾರೆ ಅನ್ಕೊಂಡು ಆ, ಅವ್ರನ್ನ ಸರ್ ಈ ಥರ ಇದೆ ಅಂದಾಗ ತುಂಬಾ ಇಷ್ಟಪಟ್ಟರು. ಇನ್ಫ್ಯಾಕ್ಟ್ ಈ ಕಥೆನ ತುಂಬಾ ವರ್ಷಗಳ ಹಿಂದೆನೇ ನಾನು ಆ, ನಾಣಿ ಸರ್ ಜೊತೆ ಚರ್ಚೆ ಮಾಡಿದ್ದೆ. ಆ, ಈ ಥರ ಇದೆ ಸರ್, ಈ ಚರ್ಚೆ ಹೆಂಗಿದೆ ಅಂತ ಫಸ್ಟು ಅವ್ರಿಗೆ ನಾನು ನರೇಟ್ ಮಾಡಿದ್ದೆ ಸಬ್ಜೆಕ್ಟು. ಒಬ್ಬ ಬರಹಗಾರನಾಗಿ ನಾನು ಅದು ಕತೆ ಬರೆದಾಗ ಅದಕ್ಕೆ ರೆಸ್ಪಾನ್ಸು ಇನ್ನೊಬ್ರು ಬರಹಗಾರರ ಹತ್ರ ಹೋಗಿ ಹೇಳಿದಾಗ ಅದಕ್ಕೆ ಕರೆಕ್ಟ್ ರೆಸ್ಪಾನ್ಸ್ ಸಿಗುತ್ತೆ. ಹಂಗಾಗಿ ಅವ್ರ ಹತ್ರ ಹೋಗಿ ಹೇಳಿದಾಗ ತುಂಬ ಚೆನ್ನಾಗಿದೆ ಹರೀಶ್, ಇದು ಡೆಫಿನೆಟ್ ಆಗಿ ಮಾಡ್ಬೋದು, ಇದು ಮಾಡುವಂಥ ವರ್ಕೌಟ್ ಆಗುತ್ತೆ, ಇದು ಜನ ಎಂಜಾಯ್ ಮಾಡ್ತಾರೆ, ಯಂಗ್ಸ್ಟರ್ಸ್ ತುಂಬ ಅಟ್ರಾಕ್ಟ್ ಆಗ್ತಾರೆ, ಎಂಜಾಯ್ ಆಗ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ಹೇಳಿದ್ರು. ನನಗೆ ಅದೊಂದು ಕಾನ್ಫಿಡೆನ್ಸು. ಹಾಗಾಗಿ ನಾನೀಗ ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ ಮಾತಾಡ್ತಾ ಇದ್ದೆ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಪ್ರವೀಣ್ ಶ್ರೀನಿವಾಸ ಮೂರ್ತಿ, ಆಮೇಲೆ ಅಲ್ಲೇ ನಿಂತ್ಕೊಳ್ಳಿ ಪ್ಲೀಸ್. ಪ್ರವೀಣ್ ಶ್ರೀನಿವಾಸ ಮೂರ್ತಿ ಇದ್ದಾರೆ, ಫ್ರಾಂಕ್ಲಿನ್ ಇದ್ದಾರೆ, ಅವರು ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಾ ಇದ್ದಾರೆ. ನೀವೇನು ಪೋಸ್ಟರ್ಸ್ ನೋಡ್ತಾ ಇದ್ದೀರಾ ಅದರ ಡಿಸೈನಿಂಗ್ ಮಾಡಿರೋದು ರವೀಂದ್ರ ಅವರಿದ್ದಾರೆ, ಮಿತೇಶ್ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ. ಆ್ಯಂಡ್ ಇದು ಸೊ ಹಲವಾರು ತಂತ್ರಜ್ಞರು ನಮ್ಮ ಜೊತೆ ಸೇರಿಕೊಂಡಾಗ ಒಬ್ಬ ನಾನು ಏನೋ ಡೈರೆಕ್ಟರ್ ಕಮ್ ಆ್ಯಕ್ಟರ್ ಆಗಿರೋದ್ರಿಂದ ನಾನು ತೆರೆ ಹಿಂದೆ ಇಂತಿಂಥ ಶಾರ್ಟ್ಸ್ ಬೇಕು ಅಂತ ಹೇಳಿದಾಗ ನಮ್ಮ ಕ್ಯಾಮ್ರಾಮನ್ ಅವ್ರನ್ನ ನೆನೆಸ್ಕೋಬೇಕು, ರಾಜ ಶಿವಶಂಕರ್ ಅವರು. ಗ್ರಾಫಿಕ್ಸ್ ಪೋರ್ಷನ್ ರಿತಿಕ್ ಮಾಡಿದ್ದಾರೆ, ಪ್ಲೀಸ್ ಅಲ್ಲೇ ನಿಂತ್ಕೊಳ್ಳಿ ರಿತಿಕ್. ಯಂಗ್ಸ್ಟರ್ಸ್ ಇವರೆಲ್ಲ ಮಾಡಿ ಇವತ್ತೇನು ನಾವು ಟೀಸರ್ ನೋಡಿದ್ದೀವಿ. ಆಮೇಲೆ ವಿನಯ್ ಇದ್ದಾರೆ, ವಿನಯ್ ಜಿ ಆಲೂರ್ ಎಲ್ಲಿದ್ದೀರಾ? ನಾವು ಕಲರ್ ಗ್ರೇಡಿಂಗ್ ಏನು ಆ ಕಲರ್ಸ್ ಕಾಣಿಸ್ತಾ ಇದೆ ವೈಬ್ರೆಂಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ಅವರೇ. ಜೀವನ್ ನಮ್ಮ ಎಡಿಟರ್ ಇದ್ದಾರೆ ಅಲ್ಲಿ, ಪ್ಲೀಸ್ ಅಲ್ಲೇ ನಿಂತ್ಕೊಳ್ಳಿ ನೋಡಿ ಜೀವನ್. ಇವ್ರನ್ನೆಲ್ಲ ಮೆನ್ಷನ್ ಮಾಡಲೇಬೇಕು, ಯಾಕಂತಂದ್ರೆ ಅವ್ರಿಲ್ಲದೆ ಇದ್ದಿದ್ರೆ ನಾನು ಎರಡೂ ಕಡೆ ತೂಗ್ಸೋಕೆ ಆಗ್ತಾ ಇರಲಿಲ್ಲ. ಧೈರ್ಯ ಕೊಟ್ಟು ಪ್ರತಿ ಹಂತದಲ್ಲೂ ನನಗೆ ಸಾಥಾಗಿ ನಿಂತಿದ್ದಾರೆ. ಆ್ಯಂಡ್ ಇದು ಆರ್ಟಿಸ್ಟ್ ನಾನು ಒಂದು ಮೆಚ್ಕೊಳ್ಳೇಬೇಕು. ನಾನು ಈಗ ಅಶೋಕ್ ಸರ್ ಒಂದು ಕರೆ ಮಾಡಿ ಈ ಥರದೊಂದು ಪಾತ್ರ ಇದೆ ಅಂತ ಹೇಳಿದ ತಕ್ಷಣನೇ ಅವರು, ಹರೀಶ್ ನಿನಗೆ ನಾನು ಇಲ್ಲ ಅನ್ನೋಕ್ಕಾಗಲ್ಲಪ್ಪ, ಅದೇನು ಪಾತ್ರ ಅಂತ ಕೇಳಿದ ತಕ್ಷಣ ಅವ್ರಿಗೆ ಖುಷಿ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂತಂದ್ರು. ಸೊ ಹಾಗಾಗಿ ಆ ಕಡೆಯಿಂದ ಬಂದ್ಬಿಟ್ಟು ಒಬ್ಬ ನಿರ್ದೇಶಕನಾಗಿ ಒಂದು ಸ್ವಲ್ಪ ಒಂದಷ್ಟು ಮಾತಾಡಿದ್ದೀನಿ, ನಟನಾಗಿ ಈಗ ಇನ್ನೊಂದು ಸ್ವಲ್ಪ ಮಾತಾಡ್ತೀನಿ ಆಮೇಲೆ. ಅಶೋಕ್ ಸರ್, ನಿಮಗೆ ಈ ಚಿತ್ರದಲ್ಲಿ ನಟಿಸಿ ಏನನ್ನಿಸ್ತು? ಈ ಈ ಚಿತ್ರದಲ್ಲಿ ನೀವು ಮಾಡಿರುವಂಥ ಎಕ್ಸ್ಪೀರಿಯನ್ಸ್ ಇನ್ನೊಂದಷ್ಟು, ಅಂದರೆ ನಾವು ಈಗ ಫಸ್ಟ್ ಮೊದಲನೇ ಹಂತದ ಚಿತ್ರೀಕರಣ ಮುಗಿಸಿದ್ದೀವಿ, ಇನ್ನೊಂದಷ್ಟು ಮೂವತ್ತು ದಿವಸದ್ದು ಮೂವತ್ತೈದು ದಿವಸದ ಚಿತ್ರೀಕರಣ ಬಾಕಿ ಇದೆ. ಸೊ ಅದು ಇಪ್ಪತ್ತನೇ ತಾರೀಕಿಂದ ನಾವು ಶುರು ಮಾಡ್ತಾ ಇದೀವಿ. ಈ ಮಧ್ಯೆ ಇದೊಂದು ನಾವು ಐದನೇ ತಾರೀಕೆ ಶುರು ಮಾಡಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಅವತ್ತು ಪ್ರೆಸ್ ಮೀಟ್ಸ್ ಜಾಸ್ತಿ ಇದೆ ಬೇಡ ಅಂತ ಹೇಳಿ ಸರಿ ಫಸ್ಟ್ ಶೆಡ್ಯೂಲ್ ಆದಮೇಲೆ ಶುರು ಮಾಡ್ತಾ ಇದ್ದೀವಿ. So Ashok sir please.